Friends, good morning, welcome to my channel Sangeetha Devagiri Sadhana beauty parlour. ಎಲ್ಲರದ್ದು ತಿಂಡಿ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಂದು ಕೂಡ ತಿಂಡಿ ಆಗಿದೆ. ನಾನಿವತ್ತು ಬೆಳಗಿಂದ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಾಗರ ಪಂಚಮಿ ಹಬ್ಬಕ್ಕೆ ಉಂಡೆ ಕಟ್ಟಬೇಕು. ಯಾವ್ಯಾವ ಥರ ಉಂಡೆ ಕಟ್ಟಿದ್ವಿ, ಹೆಂಗೆ ಕಟ್ಟಿದ್ವಿ ಉಂಡಿನ ಅಂತ ಎಲ್ಲನೂ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಈ ವಿಡಿಯೋನ ಎಲ್ಲೇ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನೋಡ್ರಿ, ಉಂಡೆ ಕಟ್ಟಲಿಕ್ಕೆ ಎಲ್ಲ ರೆಡಿ ಮಾಡಿದ್ದೀನಿ. ಉಂಡೆ ಕಟ್ಟಬೇಕು. ನೋಡ್ರಿ, ಎಳ್ಳು ಕೂಡ ತೊಳೆದು ರೆಡಿ ಮಾಡಿ ಇಟ್ಟನಿ. ನಾನು ಕರಿ ಎಳ್ಳು ಮತ್ತೆ ಬಿಳಿ ಎಳ್ಳು ಮಿಕ್ಸ್ ಮಾಡಿ ಉಂಡೆ ಕಟ್ಟಕ್ಕೆ ರೆಡಿ ಮಾಡಿ ಇಟ್ಟನಿ. ಹಾಗೆ ಇದು ಐದು ಥರದ ಕಾಳಿನ ಹಿಟ್ಟು, ಹುರಕ್ಕಿ ಉಂಡೆ ಅಂತಾರಲ್ಲ ಆ ಹಿಟ್ಟಿದು. ಇದು ನಾಗಪ್ಪಗೆ ಶ್ರೇಷ್ಠವಾದ ರೆಡಿ ಮಾಡ್ಲಿಕ್ಕೆ. ಇದನ್ನು ಕೂಡ ನಾನು ಹುರಿದು ಪೌಡರ್ ಮಾಡಿಲ್ಲ ರೆಡಿ ಮಾಡಿ ಇಟ್ಕೊಂಡೆ ಹುರಕ್ಕಿ ಉಂಡೆ ಕಟ್ಟಕ್ಕೆ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ಇದು ಎಳ್ಳು ಹುರಿಯೋದು ಅಂತಾರಲ್ಲ ಆ ಥರ ಈ ಥರದ ಐದು ಥರದ ಕಾಳನ್ನ ಹುರಿದು ನಾಗಪ್ಪಗೆ ಅಡಿಗೆ ಮಾಡ್ಲಿಕ್ಕೆ ಇದನ್ನು ರೆಡಿ ಮಾಡಿ ಇಟ್ಕೊಂಡನಿ. ಹಾಗೆ ಕೊಬ್ಬರಿ ಕೂಡ ತುರಿದು ರೆಡಿ ಮಾಡಿ ಇಟ್ಕೊಂಡನಿ. ಏಲಕ್ಕಿ ಪೌಡರ್ ನೋಡ್ರಿ, ಏಲಕ್ಕಿ ಪೌಡರ್ನ ಉಂಡೆ ಕಟ್ಟಕ್ಕೆ ರೆಡಿ ಮಾಡಿ ಇಟ್ಕೊಂಡನಿ. ಹಂಗೆ ಇದು ಗುಳಿಗೆ ಉಂಡೆ ಕಟ್ಲಿಕ್ಕೆ ಬೆಲ್ಲ ಹಾಕಿ ಕಟ್ತಾವಲ್ಲ ಅದಕ್ಕೆ ಇದು ಗುಳಿಗೆ ಉಂಡೆ ದೊಡ್ಡ ದೊಡ್ಡದೈತಿ ಇದು ಗುಳಿಗೆ. ಇದನ್ನ ಬೆಲ್ಲ ಹಾಕಿ ಕಟ್ ಕಟ್ತೇವೆ ನಾವು ಉಂಡಿನ. ಹಾಗೆ ಇದು ನೋಡ್ರಿ, ಇದು ಬೊಂದೆ ಉಂಡೆ ಸಕ್ಕರೆ ಸಕ್ಕರೆ ಹಾಕಿ ಕಟ್ಲಿಕ್ಕೆ ಇದು ಸಣ್ಣದಿದೆ ಇದು ಗುಳಿಗೆ. ಈ ತರ ತರ್ಸಿದ್ದೇನೆ ನಾನು. ಹ್ಮ್ ಇದನ್ನ ಸಕ್ಕರೆ ಹಾಕಿ ಕಟ್ಟಕ್ ರೆಡಿ ಮಾಡಿ ಇಟ್ಕೊಂಡನಿ. ಹಾಗೆ ನೋಡ್ರಿ, ಬೆಲ್ಲ ಎರಡ್ ಕೆಜಿ ಅಷ್ಟು ಬೆಲ್ಲನ ಹ್ಮ್ ಎಲ್ಲ ಜಜ್ಜಿ ರೆಡಿ ಮಾಡಿ ಇಟ್ಕೊಂಡನ ಉಂಡೆ ಕಟ್ಟಕ್ಕ. ಹಂಗೆ ನೋಡ್ರಿ, ಪುಟಾಣಿ ಹಿಟ್ಟು ಕೂಡ ಪೌಡರ್ ಮಾಡಿ ಒಂದ್ ಕೆಜಿ ಅಷ್ಟು ಪುಟಾಣಿ ಹಿಟ್ಟನ್ನ ಪೌಡರ್ ಮಾಡಿ ಇಟ್ಕೊಂಡನ. ಈ ತರ ಉಂಡೆ ಕಟ್ಬೇಕು. ಹಾಗೆ ಶೇಂಗಾಕಾಳು ಕೂಡ ಹುರಿದು ಮುಕ್ಕಾಲು ಕೆಜಿ ಶೇಂಗಾಕಾಳನ್ನ ಹುರಿದು ಹ್ಮ್ ಆರಕ್ಕೆ ಇಟ್ಟಿದ್ದೀನಿ. ಇದು ಆರಿದ್ಮೇಲೆ ಇದೆಲ್ಲ ಸಿಪ್ಪಿ ಸುರಿದು ಕ್ಲೀನ್ ಮಾಡ್ಕೋಬೇಕು. ನೋಡ್ರಿ, ಎಲ್ಲ ಹುರಿದು ರೆಡಿ ಮಾಡಿ ಇಟ್ಟೇನಿ. ಎಲ್ಲಾನು ರೆಡಿ ಮಾಡಿ ಇಟ್ಟೇನಿ ಉಂಡೆ ಕಟ್ಟಕ್ಕ. ನಮ್ಮ ಮಮ್ಮಿ ಬರ್ತಾರ, ಮಮ್ಮಿ ಬಂದ್ಮೇಲೆ ನಾವು ಉಂಡೆ ಕಟ್ಟಕ್ ಸ್ಟಾರ್ಟ್ ಮಾಡ್ಬೇಕು. ಮಧ್ಯಾಹ್ನ ಊಟ ಮಾಡ್ಕೊಂಡು ಉಂಡೆ ಕಟ್ಟಕ್ ಸ್ಟಾರ್ಟ್ ಮಾಡ್ತೀವಿ. ಹಾಗೆ ಮತ್ತೆ ಸಿಂಪಲ್ ಆಗಿ ಮತ್ತೆ ಮಧ್ಯಾಹ್ನ ಊಟಕ್ಕೆ ಒಂದ್ ಸ್ವಲ್ಪ ಪಲಾವ್ ಮಾಡ್ಕೊಣ ಅಂತೇಳಿ ಎಲ್ಲ ಹೆಚ್ಚಿಟ್ಕೊಂಡನಿ. ಪಲಾವ್ ಮಾಡ್ಕೊಂಡು ಊಟ ಮಾಡಿ ನಮ್ಮ ಮಮ್ಮಿ ಬರ್ತಾರ, ಆಮೇಲೆ ಉಂಡೆ ಕಟ್ಟಕ್ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಹ್ಮ್ ಉಂಡೆ ಕಟ್ಟೋ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊಂತೀನಿ ನೋಡ್ರಿ. ನೋಡ್ರಿ, ಶೇಂಗಾಕಾಳು ಹುರಿದಿಟ್ಕೊಂಡಿದ್ನಲ್ವಾ, ಶೇಂಗಾಕಾಳನ್ನ ಈ ತರ ಎಲ್ಲ ಸಿಪ್ಪಿ ಬಿಡಿಸಿ ಈ ತರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡ್ರಿ. ಈ ತರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಇದರಲ್ಲಿ ಅರ್ಧದಷ್ಟು ಶೇಂಗಾಕಾಳನ್ನ ನಾನು ಒಂದ್ ರೌಂಡ್ ಮಿಕ್ಸಿ ಹಾಕೊಂತೀನಿ. ಅರ್ಧ ಹಾಕಲ್ಲ, ಅರ್ಧ ಇಡೀ ಬೇಳೆನೆ ಇದೇ ತರ ಇರ್ತಾವು. ಅರ್ಧ ಶೇಂಗಾಕಾಳನ್ನ ಇದ್ರಲ್ಲಿ ಒಂದ್ ರೌಂಡ್ ಮಿಕ್ಸಿ ಮಾಡ್ಕೊತೇನೆ ನಾನು. ನೋಡ್ರಿ, ಈ ತರ ಸ್ವಲ್ಪ ಅರ್ಧದಷ್ಟು ಶೇಂಗಾಕಾಳನ್ನ ಮಿಕ್ಸಿ ಮಾಡ್ಕೊಂಡು ಈ ಸ್ವಲ್ಪ ಈ ತರ ಮಾಡಿ ಇಟ್ಕೊಂಡಿದ್ದೇನೆ ನಾನು ಉಂಡೆ ಕಟ್ಲಿಕ್ಕೆ. ನೋಡ್ರಿ, ಇದು ರೆಡಿ ಆಗೈತಿ ಇವಾಗ.
ಉಂಡೆ ಕಟ್ಟಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದೆ ಅಲ್ವಾ ಬೆಳಗ್ಗೆನೆ, ಉಂಡೆ ಕಟ್ಟಕ್ಕೆಲ್ಲ ರೆಡಿ ಐತಿ. ಹಾಗೆ ನಮ್ಮ ಮಮ್ಮಿ ಬರಲಿ ಅಂತ ವೇಟ್ ಮಾಡ್ತಾ ಇದ್ದೆ ನಾನು. ನಮ್ಮ ಮಮ್ಮಿ ಕೂಡ ಬಂದರು. ಪಲಾವ್ ಮಾಡ್ಬೇಕು ಅಂತ ಹೇಳಿದ್ನಲ್ಲ ಮಧ್ಯಾಹ್ನ ಊಟಕ್ಕೆ, ಪಲಾವ್ ಕೂಡ ಮಾಡಿಟ್ಟಿದ್ದೆ. ನಮ್ಮ ಮಮ್ಮಿ ನಾನು ಕೂಡ ಊಟ ಮಾಡಿದ್ವಿ. ಊಟ ಎಲ್ಲ ಮುಗೀತು ನಮ್ಮದು. ಬರ್ರಿ ಇವಾಗ ಉಂಡೆ ಕಟ್ಟೋದು ಯಾವ ಥರ ಅಂತೇಳಿ ನಿಮಗೆ ತೋರಿಸ್ತೀನಿ. ಬನ್ನಿ ಉಂಡೆ ಕಟ್ಟೋಣ ಇವಾಗ. ನೋಡಿ, ಉಂಡೆ ಕಟ್ಟಲಿಕ್ಕೆ ಬೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿಟ್ಟಿದ್ದೆ ನಾನು. ಒಂದೂವರೆ ಕೆ ಜಿಯಷ್ಟು ಬೆಲ್ಲ ತೊಗೊಂಡಿನಿ. ಇದು ಫುಲ್ ಕರ್ಗಿದ ಮೇಲೆ ನಾನು ಅದನ್ನು ಸೋಸ್ಕೊಂಡನಿ, ಯಾಕಂದ್ರೆ ಕಲ್ಲು ಏನಾರು ಇರ್ತತ್ತಲ್ಲ, ಹಂಗಾಗಿ ಸೋಸ್ಕೊಂಡನಿ. ನೋಡಿರಿ, ಬೆಲ್ಲ ಪಾಕ ರೆಡಿ ಆಗೈತೆ ಅಂತ ನೋಡೋಕ್ಕೆ ನೀರಲ್ಲಿ ಸ್ವಲ್ಪ ಈ ಥರ ಹಾಕಿ ನೋಡ್ಬೇಕು. ಇದು ಉಂಡೆ ಥರ ಬಂತಂದ್ರೆ ಪಾಕ ರೆಡಿಯಾಗಿದೆ ಅಂತ ಅರ್ಥ. ನೋಡಿರಿ, ಎಲ್ಲ ಚ ಪಾಕ ರೆಡಿ ಆಗೈತಿ, ಇವಾಗ ಕುದೀತಾ ಐತಿ. ಆದರೆ ಇವಾಗ ಪಾಕ ರೆಡಿ ಆಗೈತಿ, ಉಂಡೆ ಕಟ್ಬೇಕು. ನಮ್ಮ ಮಮ್ಮಿ ನೋಡಿರಿ ಕೆಳಗಡೆ ಎಲ್ಲ ಇಟ್ಕೊಂಡು ರೆಡಿ ಮಾಡಿದಾರೆ ಉಂಡೆ ಕಟ್ಟಲಿಕ್ಕೆ. ನೋಡಿರಿ, ಉಂಡೆ ಕಟ್ಬೇಕು ಇವಾಗ. ಎಲ್ಲ ಥರದ್ದು ಉಂಡೆನ ಕಟ್ಟೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡವಿ. ಪಾಕನ ಒಂದೇ ಸರಿಗೆ ಮಾಡ್ಕೊಂಡವಲ್ಲ, ಈಗ ಉಂಡೆ ಕಟ್ಟಕತ್ತ ನೋಡಿರಿ. ಕಟ್ ನೋಡಿ ಫ್ರೆಂಡ್ಸ್, ಹಬ್ಬಕ್ಕೆ ಉಂಡೆ ರೆಡಿಯಾಗಿದ್ದಾವೆ. ನೋಡಿರಿ, ಇದು ಶೇಂಗಾ ಉಂಡೆ ಇದು, ಹಾಗೆ ಇದು ಬೇಸನ್ ಉಂಡೆ ನೋಡಿರಿ ಇದು, ಹಾಗೆ ಇದು ತಂಬಿಟ್ಟು ಉಂಡೆ. ಇದು ತಂಬಿಟ್ಟು ಉಂಡೆ ಅಂದರೆ ನಾಗಪ್ಪ ಶ್ರೇಷ್ಠ ಇದು, ಇದನ್ನು ಎಡೆ ಮಾಡೋದು. ಇದು ಕೂಡ ಎಳ್ಳು ಉಂಡೆ ನೋಡಿರಿ ಇದು. ಆಮೇಲೆ ಇದು ಬೊಂದೆ ಉಂಡೆ, ಸಕ್ಕರೆ ಹಾಕಿ ಕಟ್ಟಿರೋದು, ಸಕ್ಕರೆ ಹಾಕಿ ಕಟ್ಟಿರೋ ಉಂಡೆ ಇದು. ಹಾಗೆ ಇದು ಬೆಲ್ಲ ಹಾಕಿ ಕಟ್ಟಿರೋದು ಗುಳಿಗೆ ಉಂಡೆ ಅಂತಾರಲ್ಲ, ಇದು ಗುಳಿಗೆ ಉಂಡೆ. ನೋಡಿರಿ ಉಂಡೆ ಎಷ್ಟು ಚೆನ್ನಾಗಾಗಿದ್ದವು, ಚೆನ್ನಾಗಿ ಕಾಣ್ತದವು ಉಂಡೆಗಳು ನೋಡಿರಿ. ಹಾಗೆ ನಾನು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Thank you friends, bye.